ಇತಿಹಾಸ ಪ್ರಸಿದ್ಧ ಬೆಟ್ಟಗಳಲ್ಲಿ ಒಂದಾದ ಕೊಡಗಿನ ಕೋಟೆಬೆಟ್ಟದ ಸಮೀಪದಲ್ಲೇ ಇರುವ ಹಾರಂಗಲ್ ಬೆಟ್ಟಕ್ಕೆ ಕಳೆದ ಶನಿವಾರ ರಾತ್ರಿ ಬೆಂಕಿ ಬಿದ್ದಿದ್ದು, ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಬೆಟ್ಟದ ಅಪಾರ ಸಂಪತ್ತು ನಾಶವಾಗಿದೆ. ಕಿಡಿಗೇಡಿಗಳು ಬೆಂಕಿ ಹಚ್ಚಿರುವ ಸಂಶಯವಿದ್ದು, ಸುಮಾರು 2 ಎಕರೆಯಷ್ಟು ಬೆಟ್ಟವು ಸುಟ್ಟು ಕರಕಲಾಗಿದೆ. ಹಾರಂಗಲ್ ಬೆಟ್ಟಕ್ಕೆ ಬೆಂಕಿ ತಗುಲಿದೆ ಎಂಬ ಮಾಹಿತಿ ತಿಳಿದ ತಕ್ಷಣ ನಡುರಾತ್ರಿಯಲ್ಲೇ ಸ್ಥಳಕ್ಕಾಗಮಿಸಿದ್ದ ಶಾಸಕ ಮಂತರ್ಗೌಡ ಪರಿಸ್ಥಿತಿ ಅವಲೋಕಿಸಿದ್ರು. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದು, ಬೆಂಕಿ ಮತ್ತಷ್ಟು ವ್ಯಾಪಿಸದಂತೆ ತಡೆದಿದ್ದಾರೆ. ಬೆಟ್ಟವೆಂದರೆ ಪ್ರಾಣಿ ಪಕ್ಷಿಗಳ ಆವಾಸ ಸ್ಥಾನ. ಬೆಂಕಿ ಬಿದ್ದ ಹಿನ್ನೆಲೆ ಪಕ್ಷಿಗಳು ತಮ್ಮ ಮರಿಗಳನ್ನು, ಗೂಡುಗಳನ್ನು ಕಳೆದುಕೊಂಡು ಅನಾಥವಾಗಿವೆ. ಪುಂಡ ಪೋಖರಿಗಳು ತಮ್ಮ ಸ್ವಾರ್ಥಕ್ಕಾಗಿ ಬೆಂಕಿ ಹಚ್ಚುತ್ತಾರೆ. ಅಂತಹವರಿಗೆ ಕಾನೂನಲ್ಲಿ ಶಿಕ್ಷೆ ಇದ್ದರೂ ಆರೋಪಿಗಳನ್ನು ಪತ್ತೆ ಹಚ್ಚುವ ಕೆಲಸವಾಗ್ತಿಲ್ಲ.
ಅಲ್ವಾ?
ಇಲ್ಲ ಸರ್, ಇದು ಇಲ್ಲ ಸರ್, ಇದು ಫ್ಲಾಟ್ ಲ್ಯಾಂಡ್ ಒಂದು ನಾವು ಕವರ್ ಮಾಡ್ಕೋತೀವಿ ಸರ್. ಈಗ ಗ್ರೌಂಡ್ ಇದು ಮಾಡ್ಕೋತೀವಿ.
ಅಲ್ಲಿ ಕೆಳಗಡೆ ಎರಡು.
ಸರ್.
ಕೆಳಗಡೆ ಈಗ ಅದು ಈಗ
ಇಲ್ಲ ಸರ್, ಕೆಳಗಡೆ ಎರಡು ಹಾರಿಸ್ಬೋದು ಸರ್. ಫಸ್ಟ್ ಇದು ಮೇಲ್ಗಡೆ ಒಂದು ಫಸ್ಟ್ ಕವರ್ ಇದು ಮಾಡ್ತೀವಿ ಸರ್.
ರೇಮನ್ ಸರ್.
ಇಲ್ಲಿಂದ ಆಮೇಲೆ ಡೌನ್ ಎರಡು ಹಾರಿಸ್ಬೋದು ಸರ್, ಕೆಳಗಡೆ.
ಹಾ.
ಫಸ್ಟ್ ಮೇಲ್ಗಡೆ.
ಹಾ, ನಂಗೆ ಕೊಡಿಲುಂಡು.
ಇಲ್ಲೂ ಇದೆ ಮತ್ತೆ ಈ ಕಡೆ ಸ್ಪ್ರೆಡ್ ಆಯ್ತಿದೆಯಲ್ಲ ಸರ್, ಇಲ್ಲೊಂದು ಲೈನ್ ಇದೆ. ಈ ಕಡೆ ಇದೆ ಸರ್. ಅದೇ ಅದಕ್ಕೆ ಇಲ್ಲಿ ಮತ್ತೆ ಅಲ್ಲಿ ಎರಡು. ಅದೇ ಸರ್, ಎರಡು ಕವರ್ ಮಾಡ್ತೀವಿ ಸರ್. ಈಗ ಎರಡು ಡೌನ್ ಮಾಡ್ಬೋದು ಸರ್. ಇದಿಲ್ಲ.
ಮತ್ತೆ ಅಲ್ಲ.
ಏನ್ ಡೇಂಜರ್ ಇಲ್ಲ, ಅದರಿಂದ ಹೆದರಿಕಿಲ್ಲ ಸರ್. ಖುಷಿ, ಇಲ್ಲಿ ಬಂದ ಖುಷಿ ಆಯ್ತು. ಅದ್ರಲ್ಲಿ ನೋಡಿ ಹೆದರಿಕೆ ಆಗ್ತದೆ, ಅಲ್ಲಿ ನೋಡುವಾಗ.
ಇಲ್ಲ ಇಲ್ಲ, ಅದು
ಅಲ್ಲ, ನೀವು ಈ ಕಡೆಯಿಂದ ನೋಡ್ತಾ ಇದೀರಾ, ನಾವು ಆ ಕಡೆಯಿಂದ ಅಲ್ಲಪ್ಪ. ಸೋಮವಾರಪೇಟೆ ಇರೋದು ಅಲ್ಲಿ.
ಅದು ಸರ್.
ಓ, ನಾ ಆ ಲೈನಿಂದ ನೋಡ್ತಾ ಇದ್ವಲ್ಲ.
ಒಂದು ರೌಂಡ್ ಬಂದಿದ್ದಕ್ಕೆ ಸರ್ ಆ ವ್ಯೂ ಅಲ್ಲಿ ಇದಾಗಿರೋದು ಸರ್. ಈಗ ಕಾಂಟೂರ್ ಆ ಕಡೆಯಿಂದ ಹೋದ್ರೆ ಅಲ್ಲಿ ಫ್ರಂಟಿಗೆ ಹೋಗ್ತೀವಿ ಸರ್.